ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಸರ್ವ ಒಕ್ಕೂಟಗಳ ವತಿಯಿಂದ ಇಂದು ಫ್ರೀಡಂ ಪಾರ್ಕ್ನಲ್ಲಿ ಮತ್ತು ಚಲನಚಿತ್ರ ವಾಣಿಜ್ಯ ಮಂಡಳಿಯ ಮುಂದೆ ವಂದೇ ಮಾತರಂ ಶ್ರೀ ಶಿವಕುಮಾರ್ ನಾಯಕ್ ಮುಂದಾಳತ್ವದಲ್ಲಿ darshan ವಿರುದ್ಧ ಪ್ರತಿಭಟನೆಯನ್ನ ನಡೆಸಲಾಯಿತು.
ರೇಣುಕಾಸ್ವಾಮಿ ಅವರ ಆತ್ಮಕ್ಕೆ, ರೇಣುಕಾ ರೇಣುಕಾಸ್ವಾಮಿ ಆತ್ಮಕ್ಕೆ, ರೇಣುಕಾಸ್ವಾಮಿ ಆತ್ಮಕ್ಕೆ, darshan ಗೆ, darshan ಗೆ, darshan ಗೆ ಕಠಿಣ ಶಿಕ್ಷೆ ಆಗಲಿ, ಕಠಿಣ ಶಿಕ್ಷೆ ಆಗಲಿ,
ಆಗಲೇ ಆಗಲಿ.
darshan ಅವ್ರಿಗೆ ಕಠಿಣ ಶಿಕ್ಷೆ ಆಗಲಿ, ಆಗಲಿ,
ಆಗಲಿ, ಆಗಲಿ.
ರೇಣುಕವರ ಆತ್ಮಕ್ಕೆ
ಶಾಂತಿ ಸಿಗಲಿ, ಶಾಂತಿ ಸಿಗಲಿ.
ರೇಣುಕವರ ಕುಟುಂಬಕ್ಕೆ
ಶಾಂತಿ ಸಿಗಲಿ,
ರೇಣುಕವರ ಕುಟುಂಬಕ್ಕೆ
ನ್ಯಾಯ ಸಿಗಲಿ, ನ್ಯಾಯ ಸಿಗಲಿ.
darshan ಅವರಿಗೆ
ಕಠಿಣ ಶಿಕ್ಷೆ ಆಗಲೇಬೇಕು.
darshan ಅವರಿಗೆ
ಕಠಿಣ ಶಿಕ್ಷೆ ಆಗಲೇಬೇಕು.
ರೇಣುಕಾಸ್ವಾಮಿ ಆತ್ಮಕ್ಕೆ
ಶಾಂತಿ ಸಿಗಲಿ, ಶಾಂತಿ ಸಿಗಲಿ.
darshan ಅವರ ಗ್ಯಾಂಗಿಗೆ, darshan ಅವರಿಗೆ, ಕೊಲೆ ಕೊಲೆ ಆರೋಪಿ darshan ತಂಡಕ್ಕೆ,
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
darshan ತಂಡಕ್ಕೆ, ರೇಣುಕ ಅವರ ಕುಟುಂಬಕ್ಕೆ
ಧಿಕ್ಕಾರ, ಧಿಕ್ಕಾರ. ಶಾಂತಿ ಸಿಗಲಿ, ಶಾಂತಿ ಸಿಗಲಿ.
ರೇಣುಕ ಅವರ ಆತ್ಮಕ್ಕೆ
ಶಾಂತಿ ಸಿಗಲಿ, ಶಾಂತಿ ಸಿಗಲಿ.
ರೇಣುಕ ಅವರ ಆತ್ಮಕ್ಕೆ
ಶಾಂತಿ ಸಿಗಲಿ, ಶಾಂತಿ ಸಿಗಲಿ.
darshan ಅವರಿಗೆ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ darshan ಅವರಿಗೆ
ಧಿಕ್ಕಾರ, ಧಿಕ್ಕಾರ. ಬಹಿಷ್ಕಾರ ಮಾಡಿ, ಬಹಿಷ್ಕಾರ ಮಾಡಿ.
ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ darshan ಅವರಿಗೆ
ಬಹಿಷ್ಕಾರ ಮಾಡಿ, ಬಹಿಷ್ಕಾರ ಮಾಡಿ.
darshan
ಧಿಕ್ಕಾರ, ಧಿಕ್ಕಾರ.
ನ್ಯಾಯ ಸಿಗಲಿ, ನ್ಯಾಯ ಸಿಗಲಿ.
ಸ್ವಾಮಿಗೆ ನ್ಯಾಯ ಸಿಗಲಿ.
ನ್ಯಾಯ ಸಿಗಲಿ, ನ್ಯಾಯ ಸಿಗಲಿ.
ರೇಣುಕಾ ಸ್ವಾಮಿಗೆ ನ್ಯಾಯ ಸಿಗಲಿ.
ನ್ಯಾಯ ಸಿಗಲಿ, ನ್ಯಾಯ ಸಿಗಲಿ.
ರೇಣುಕಾ ಸ್ವಾಮಿಗೆ ನ್ಯಾಯ ಸಿಗಲಿ.
ನ್ಯಾಯ ಸಿಗಲಿ, ನ್ಯಾಯ ಸಿಗಲಿ.
ರೇಣುಕಾ ಸ್ವಾಮಿಗೆ ನ್ಯಾಯ ಸಿಗಲಿ.
ಧಿಕ್ಕಾರ, ಧಿಕ್ಕಾರ.
darshan ಕಿಡಿಗೇಡಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
darshan ಕಿಡಿಗೇಡಿಗಳಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
darshan ಕಿಡಿಗೇಡಿಗಳಿಗೆ ಧಿಕ್ಕಾರ.
ಬಡವ ರೇಣುಕ ಕುಟುಂಬಕ್ಕೆ, ರೇಣುಕ ಅವರ ಆತ್ಮಕ್ಕೆ
ಸಾಂತ್ವನ. ಶಾಂತಿ ಸಿಗಲಿ, ಶಾಂತಿ ಸಿಗಲಿ.
darshan ಕಿಡಿಗೇಡಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.